ಹೆಜ್ಜಾಲ ಮತ್ತು ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಶೀಘ್ರವೇ ಕ್ರಮ, ಕೇಂದ್ರ ಸಚಿವ ವಿ ಸೋಮಣ್ಣ ಅಭಿಮತ. ಹೆಜ್ಜಾಲ ಮತ್ತು ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಶೀಘ್ರವೇ ಕ್ರಮ ವಹಿಸಲಾಗುವುದು ಎಂದು ಕೇಂದ್ರದ ಸಚಿವ ವಿ ಸೋಮಣ್ಣ ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಇಂದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಮಾನಸ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿ, ನಮ್ಮ ಕ್ಷೇತ್ರಕ್ಕೆ ರೈಲ್ವೆ ಸಂಚಾರಕ್ಕೆ ಅನುವು ಮಾಡಿಕೊಡಲು ನನಗೂ ಸಹ ತುಂಬಾ ಆಸೆ ಇದೆ. ಆದರೆ ನಾನು ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲಿ ವಿಚಾರ ಪ್ರಸ್ತಾಪಿಸಿದೆ. ಆದರೆ ಅವರು ರೈಲು ಓಡಿಸು, ಎಲ್ಲಿ ಓಡಿಸುವುದು ಓಡಿಸು ಎಂದು ಹೇಳುತ್ತಾರೆ. ನಾನು ನಾಳೆ ನಾಡಿದ್ದು ಇಪ್ಪತ್ಮೂರು ಲೆವೆಲಿಂಗ್ ಕ್ರಾಸ್ಗೆ ಶಂಕುಸ್ಥಾಪನೆ ಮಾಡುತ್ತಿದ್ದೇನೆ. ಆದ್ದರಿಂದ ರೈಲು ಬಿಡಬೇಕಾದ್ರೆ ಮೊದಲು ರೈಲ್ವೆ ಟ್ರ್ಯಾಕ್ ಬೇಕು. ಆದ್ದರಿಂದ ರೈಲ್ವೆ ಟ್ರ್ಯಾಕ್ ಹಾಕಲು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಿ ನರೇಂದ್ರ ಮೋದಿ ಅವರು ಇದಕ್ಕೆ ಚಾಲನೆ ಕೊಡುತ್ತಿದ್ದಾರೆ. ಇದರ ಸಂಬಂಧ ಹನೂರು ಕ್ಷೇತ್ರದ ಶಾಸಕ ಮಂಜುನಾಥ್ ರವರು ಸಹ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ ವಿಚಾರ ಪ್ರಸ್ತಾಪಿಸಿ ಒತ್ತಡವನ್ನ ತಂದಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರೈಲ್ವೆ ಟ್ರ್ಯಾಕ್ ನಿರ್ಮಾಣ ಮಾಡಿ ರೈಲ್ವೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುವುದೆಂದು ತಿಳಿಸಿದರು.
ಮಲೆ ಮಹದೇಶ್ವರರು ನಮ್ಮ ಮನೆ ದೇವರು. ಮಹದೇಶ್ವರ ಬೆಟ್ಟಕ್ಕೆ ಮಂತ್ರಿ ಆದಮೇಲೆ ಒಂದು ಸಾರಿ ಹೋಗಿ ಬಂದೆ. ಅಲ್ಲಿ ಹನೂರಿನಲ್ಲಿ ಬಿಟ್ಟು ರಾಮಾಪುರದಲ್ಲಿ ಮಹದೇಶ ಅಂತ ಒಬ್ಬ ನನ್ನ ಸಹೋದರ ಮುನೇಶ ಹರಿಜನ ಹುಡುಗ ಒಂದು ದೇವಸ್ಥಾನ ಕಟ್ಟಿದ್ದೀನಿ ಅಂತ ಒಂದು ಐವತ್ತು ಸಾರಿ ಬಂದ. ಹಾಗಾಗಿ ಅದು ಉದ್ಘಾಟನೆ ಮಾಡಿಕೊಂಡು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮಾದಪ್ಪನ ಆಶೀರ್ವಾದ ಪಡೆದು ಬೆಂಗಳೂರಿಗೆ ಹೋಗಿ ನಾಳೆಯಿಂದ ಮೂರು ದಿನಗಳ ಕಾಲ ನನ್ನ ಕ್ಷೇತ್ರದಲ್ಲಿ ಹತ್ತು ಹಲವಾರು ಯೋಜನೆಗಳನ್ನ ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅಲ್ಲಿ ಹೋಗ್ತೀನಿ, ಅದಾದಮೇಲೆ ಡೆಲ್ಲಿಗೆ ಹೋಗ್ತೀನಿ.
ಸರ್, ಬೆಂಗಳೂರಿನಿಂದ ಕೊಳ್ಳೇಗಾಲ ಮಾರ್ಗ ಚಾಮರಾಜನಗರಕ್ಕೆ ರೈಲ್ವೆ ವ್ಯವಸ್ಥೆಗೆ ತುಂಬ ದಿನಗಳ ಬೇಡಿಕೆ ಇದೆ.
ಒಂದು ಹಿಂದೆ ಸನ್ಮಾನ್ಯ ದಿವಂಗತ ಧ್ರುವನಾರಾಯಣ ಅವರು ಇದ್ದಾಗ ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದರು. ಸನ್ಮಾನ್ಯ ಹಿರಿಯರಾದ ಎ ಸಿ ಸಿ ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಅಧ್ಯಕ್ಷ ಆಗಿದ್ದರು. ಅದಾದಮೇಲೆ ಫೀಸಿಬಿಲಿಟೀಸ್ ಇಲ್ಲ ಅಂತ ಹೇಳಿ ಅದನ್ನು ನಾನು ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಭಾರಿ ಖುಷಿಯಿಂದ ಆ ಫೈಲನ್ನು ಹುಡುಕಾಡ್ತಾ ಇದ್ದೆ. ಫೈಲೇ ಇರಲಿಲ್ಲ, ಆಮೇಲೆ ಅದು ಸ್ಥಗಿತ ಆಗಿತ್ತು. ಅದಕ್ಕೆ ಮತ್ತೆ ಈಗಾಗಲೇ ಒಂದು ನೋಟನ್ನು ಕಳಿಸಿದ್ದೀನಿ ಸರ್ವೆ ಕಾರ್ಯಕ್ಕೆ ಪ್ರಾರಂಭ ಮಾಡೋದಕ್ಕೆ. ಭಾರತ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಲ್ಯಾಂಡನ್ನು ನೀವು ಕೊಡಿ, ಯೋಜನೆಯನ್ನು ನಾವು ಮುಗಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಮನವಿಯನ್ನು ಕೂಡ ಮಾಡಿದ್ದೀವಿ. ಅದು ಇನ್ನೂ ನಮಗೆ ಅದು ಸಕಾರಾತ್ಮಕವಾಗಿ ಮಾಹಿತಿ ಬಂದಿಲ್ಲ. ಆದರೂ ಕೂಡ ನಾನು ಈಗಾಗಲೇ ಇಲ್ಲಿ ಆ ಲೋಕಸಭಾ ಸದಸ್ಯರಾದ ನಿಮ್ಮ ಸುನೀಲ್ ಬೋಸ್ಗೂ ಕೂಡ ಮೂರ್ನಾಲ್ಕು ಸಾರಿ ಹೇಳಿದೆ, ಅಪ್ಪ ಹೋಗೋ ಅದೊಂಚೂರು ನೋಡು ಅಂತ. ಅಣ್ಣ ನಾಳೆ ಕಣ್ಣ ನಾಳೆ ತ ಅಂತ ಹಿಂಗೆ ನಾಳೆ ನಾಳೆ ಹೈ ಕ್ಲಾಸಾಗಿದೆ ಹಂಗಾಗಿ ಹೇಳಿದ್ದೀವಿ ನಾವು. ಅದು ಆ ಇದಾಗಿಲ್ಲ ಇನ್ನೂ. ಇನ್ನೊಂದು ಐದಾರು ದಿವಸದಲ್ಲಿ ನಮ್ಮ ಇಲಾಖೆಯಿಂದ ಆದೇಶ ಮಾಡಿಸಿ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀವಿ. ಕೇವಲ ಬೆಂಗಳೂರಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಕಗ್ಗಲಿಪುರ, ಕಗ್ಲಿಪುರದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಕನಕಪುರ, ಕನಕಪುರದಿಂದ ಸಾತ್ನೂರು, ಸಾತ್ನೂರಿಂದ ಹಲಗೂರು, ಹಲಗೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದ ಅನು ಇದು ಯಳಂದೂರು, ಯಳಂದೂರಿಂದ ಸಂತೆಮಾರಹಳ್ಳಿ, ಸಂತೆಮಾರಹಳ್ಳಿಯಿಂದ ಚಾಮರಾಜನಗರ ಸುಮಾರು ನೂರ ತೊಂಬತ್ತೆರಡು ಇನ್ನೂರ ಅದೆಷ್ಟು ಕಿಲೋಮೀಟ್ರ್ ಆಯ್ತದೆ.
ಯಳಂದೂರು ನಗರ.
ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಮಾಡ್ತಕ್ಕಂಥ ಅದಕ್ಕೆ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀನಿ. ಹಿಂದೆ ಮಾಡಿದ ಸರ್ವೆ ಅದೆಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ ನಾನು. ಸುಮಾರು ಜನಕ್ಕೆ, ಅಧಿಕಾರಿಗಳಿಗೆ ಮತ್ತು ಹಿಂದೆ ಇದ್ದಂಥ ರಾಜಕಾರಣಿಗಳು ಕೂಡ ಅಪ್ರೋಚ್ ಮಾಡಿದೆ. ಸಕಾರಾತ್ಮಕವಾಗಿ ನನಗೇನು ಮಾಹಿತಿ ಸಿಕ್ಕಿಲ್ಲ. ಅನಾವಶ್ಯಕವಾಗಿ ಅವ್ರ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಇದು ಧ್ರುವನಾರಾಯಣ ಅವರ ಕನಸಾಗಿತ್ತು, ಪಾಪ ತುಂಬ ಓಡಾಟ ಮಾಡಿದರು, ಅದಾಗಿರಲಿಲ್ಲ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಾರ್ಟಿ, ಭಾರತ ಸರ್ಕಾರ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದನ್ನ ಇನ್ನೊಂದು ಎಂಟೇ ದಿವಸದಲ್ಲೇ ಮೊನ್ನೆ ತಾನೇ ಬಡ್ಜೆಟ್ನಲ್ಲೂ ಕೂಡ ಅದನ್ನು ಸೇರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅದಾದ ಮೇಲೆ ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ನಮಗೆ ಸ್ಪಂದಿಸ್ತದೋ ಅಷ್ಟು ಮಟ್ಟಿಗೆ ಯೋಜನೆಗಳಾಗ್ತವೆ.
ಸರ್, ತಾವು ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ನಿಮ್ಮ ಅವಧಿನಲ್ಲೇ ಇದು ಆಗ್ಬೇಕು ಅನ್ನೋದು ಜನತೆಯ
ನಿಮ್ಮ ಅವಧಿಯಲ್ಲಿ ಕೊಡುಗೆ ಆಗುತ್ತೆ ಅಂತ
ನನಗೆ ಆಸೆ ಇದೆ ಕಣಪ್ಪ, ಮಾದಪ್ಪನ
ಒಂದು ಆಸೆ.
ಸರ್, ಬಹು ವರ್ಷಗಳ ಬೇಡಿಕೆ ಸರ್ ಅದು.
ನೋಡೋಕ್ಕೆ ಕೊಳ್ಳೇಗಾಲ ಗಂಟ ಬಂದು ಟ್ರೈನಲ್ಲಿ ಕುಂತ್ಕೊಂಡು ಇಲ್ಲಿಂದ ಹೋಗ್ಬೋದು ಅಂತ ಆಸೆನೂ ಇದೆ.
ಸರ್, ಬಹು ವರ್ಷಗಳ ಬೇಡಿಕೆ ಸರ್ ಅದು.
ಹಾಗಾಗಿ ಪ್ರಯತ್ನ, ಭಗವಂತನ ದಯೆ, ಮಾದಪ್ಪನ ಆಶೀರ್ವಾದ ಮಾಡ್ತೀನಿ.
ಈ ಭಾಗದ ಜನರ ಬಹು ವರ್ಷದ ಬೇಡಿಕೆ ಸರ್ ಇದು.
ಒಂದು ಕೇವಲ ಅದೊಂದೇ ಯೋಜನೆ ಅಲ್ಲ, ಹಿಂದೆ ಇದ್ದಂಥ ಸುಮಾರು ಹನ್ನೊಂದು ಯೋಜನೆಗಳಿಗೆ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ರಾಯದುರ್ಗ, ಪಾವಗಡ, ಮಿಡಿಗೇಶಿ, ಮಧುಗಿರಿ, ಕೊರಟಗೆರೆ, ಊರುಕೇರಿ, ತುಮಕೂರು ಇನ್ನೂರ ಹದಿನೇಳು ಕಿಲೋಮೀಟ್ರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ನೂರ ತೊಂಬತ್ತೆರಡು ಕಿಲೋಮೀಟ್ರ್. ಇಷ್ಟು ಅಕ್ವಿಜೇಷನ್ನ ಮುಗಿಸಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿಸಿದ್ದೀವಿ. ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ಆ ನಾನ್ನೂರು ಕಿಲೋಮೀಟ್ರ್ ದೂರವನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ತೀವಿ. ಅದಲ್ದಿರ ಗದಗವಾಡಿ, ತಲಕವಾಡಿ, ತಲಕವಾಡಿಯಿಂದ ಕುಷ್ಟಗಿ, ಕುಷ್ಟಗಿಯಿಂದ ಯಲಬುರ್ಗಾ, ಯಲಬುರ್ಗಾಯಿಂದ ಹೋಗ್ತಕ್ಕಂಥ ಆ ಲೈನು ಕೂಡ ಈಗಾಗಲೇ ಮುಗಿದಿದೆ. ಟೆಕ್ನಿಕಲಿ ಕೂಡ ಅದು ಒಂದು ಹಂತಕ್ಕೆ ಬಂದಿದೆ. ಅದಲ್ದಿರ ಬೇಲೂರು, ಚಿಕ್ಕಮಗಳೂರು ಸುಮಾರು ವರ್ಷದ ಬೇಡಿಕೆ, ಅದು ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಅದಕ್ಕೂ ಕೂಡ ಇನ್ನೊಂದು ಈಗಾಗಲೇ ಟೆಸ್ಟಿಂಗು ನಡೀತಾ ಇದೆ. ಅದು ಕೂಡ ಈಗಾಗಲೇ ಅಲ್ಲೂ ಕೂಡ ರೈಲ್ಗಳನ್ನು ಬಿಡ್ತಕ್ಕಂಥದ್ದು. ಬೇಲೂರಿಂದ ಮತ್ತು ಹಾಸನಕ್ಕೆ ಇನ್ನೊಂದು ಯೋಜನೆಯನ್ನು ಮಾಡಿ ಐನೂರ ಎಂಬತ್ತು ಎಕರೆ ಜಾಗವನ್ನು ಈಗಾಗಲೇ ಅಲ್ಲಿಯ ಜಿಲ್ಲಾಧಿಕಾರಿಗಳು ಅಕ್ವಿಜೇಷನ್ ಮಾಡಿ ನಮ್ಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಕೂಡ ನಾವು ತೆಗೆದುಕೊಳ್ತಾ ಇದ್ದೇವೆ. ಯಾವುದಾದ್ರು ಪಿರಿಯಾಪಟ್ಟಣ, ಹುಣಸೂರಿನ ಮೇಲೆ ಹೋಗ್ತಕ್ಕಂಥದ್ದಕ್ಕೂ ಕೂಡ ನಾವು ಈಗಾಗಲೇ ಸರ್ವೆ ಮಾಡಿಸಿದ್ದೀವಿ. ಆ ಜಾಗವನ್ನು ಕೂಡ ರಾಜ್ಯ ಸರ್ಕಾರ ಮೊದಲಿಗೆ ಐವತ್ತೈವತ್ತು ಪರ್ಸೆಂಟ್ ಇತ್ತು. ನಾವೇನು ಹೇಳ್ತಾ ಇದ್ದೀವಿ?
ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ಪಟ್ಟಣದ ಮಾನಸ ಶಿಕ್ಷಣ ಸಂಸ್ಥೆಗೆ ಆಗಮಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣರವರನ್ನ ಮಾನಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ಕುಮಾರ್ ಅವರು ಹಾರ ಹಾಕಿ, ಶಾಲು ಹೊದಿಸಿ ಪ್ರೀತಿಯಿಂದ ಬರಮಾಡಿಕೊಂಡ್ರು. ನಂತರ ಕೇಂದ್ರದ ಸಚಿವ ವಿ ಸೋಮಣ್ಣರವರು ಹನೂರು ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್, ಮಾನಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್ ಕುಮಾರ್, ಮಾಜಿ ಶಾಸಕ ಬಾಲರಾಜ್, ಬಿಜೆಪಿ ಮುಖಂಡ ನಿಶಾಂತ್ ರವರನ್ನ ಶಾಲು ಹೊದಿಸಿ, ಹಾರ ಹಾಕಿ ಸನ್ಮಾನಿಸಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರುಗಳು ಹಾಗೂ ಮಾನಸ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಜಿ ಸ್ಯಾಮುವೆಲ್, ಜಿಲ್ಲಾ ವರದಿಗಾರರು, ಚಾಮರಾಜನಗರ ಜಿಲ್ಲೆ.